Gokarna ವಾರಾಂತ್ಯದ ರಜೆಯ ಜೊತೆ ಮಕರ ಸಂಕ್ರಮಣ ನಿಮಿತ್ತ ಅಧಿಕ ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸಿದ್ದು, ಪ್ರವಾಸಿ ತಾಣದಲ್ಲಿ ಮತ್ತೆ ಜನಜಾತ್ರೆ ನೆರೆದಿದೆ. Gokarnada ಮುಖ್ಯ ಕಡಲ ತೀರದಲ್ಲಿ ಉತ್ತರ ಕರ್ನಾಟಕದ ಜನರು ಇಲ್ಲಿಗೆ ಆಗಮಿಸಿ ಸಮುದ್ರದಲ್ಲಿ ಪುಣ್ಯ ಸ್ನಾನ ಮಾಡಿ ದೇವರ ದರ್ಶನ ಪಡೆಯುತ್ತಿರುವುದು ಕಂಡುಬಂದಿದೆ. ಹಲವರು ರವಿವಾರ ಸಂಕ್ರಾಂತಿ ಆಚರಿಸುತ್ತಿದ್ದು, ಈ ವೇಳೆ ಸಹ ಬಯಲು ಸೀಮೆ ಯಾತ್ರಿಕರು ಆಗಮಿಸಲಿದ್ದಾರೆ. ಈ ಹಬ್ಬದ ದಿನದಂದು ಈ ಭಾಗದ ಜನರು ಮನೆ ಬಿಟ್ಟು ಹೊರಗಡೆ ಹೋಗೋದು ವಾಡಿಕೆಯಾಗಿದೆ. ಬಹುತೇಕ ಎಲ್ಲ ಕಡಲ ತೀರದಲ್ಲಿ ಸಹ ಪ್ರವಾಸಿಗರು ನೆರೆದಿದ್ದು, ನೀರಿನಲ್ಲಿ ಆಟವಾಡುತ್ತಾ ಮೋಜು ಮಸ್ತಿಯಲ್ಲಿ ತೊಡಗಿದ ಜನರನ್ನ ನಿಯಂತ್ರಿಸಲು ಜೀವರಕ್ಷಕ ಸಿಬ್ಬಂದಿ ಶ್ರಮಿಸುತ್ತಿದ್ದಾರೆ. ವಾಹನ ದಟ್ಟಣೆ ನಿಯಂತ್ರಿಸಲು ಗೋಕರ್ಣ ಪೊಲೀಸ್ ಸಿಬ್ಬಂದಿ ಬೇರೆಡೆ ಬಂದೋಬಸ್ತ್ಗೆ ತೆರಳಿದ ಕಾರಣ ಸಿಬ್ಬಂದಿ ಕೊರತೆಯುಂಟಾಗಿದ್ದು, ಇದ್ದ ಸೀಮಿತ ಪೊಲೀಸ್ ಸಿಬ್ಬಂದಿ ವಾಹನ ದಟ್ಟಣೆ ನಿಯಂತ್ರಿಸಲು ಹೈರಾಣಾಗಿದ್ದಾರೆ. Karwar ಕಡಲ ತೀರದ ಅಂಚಿನಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಂದ ಬರುವ ಮೀನಿನ ಲಾರಿಗಳನ್ನು ನಿಲ್ಲಿಸಿ ಮೀನಿನ ಮಾರಾಟ ಮಾಡಲು ಅವಕಾಶ ನೀಡಿದ್ದ ನಗರಸಭೆಯವರು ಈಗ ಇದೇ ಜಾಗದಲ್ಲಿ ಕಲ್ಲು ಬಂಡೆಗಳನ್ನು ಹಾಕಿ ವಾಹನ ನಿಲ್ಲಿಸದಂತೆ ಮಾಡಿದ್ದಾರೆ. ಈ ಕಲ್ಲು ಬಂಡೆಗಳನ್ನು ಕೂಡಲೇ ತೆರವುಗೊಳಿಸಬೇಕೆಂದು ಕಾರವಾರದ ಹೋಲ್ಸೇಲ್ ಹಸಿ ಮೀನು ಮಾರಾಟ ಸಂಘದವರು ಆಗ್ರಹಿಸಿದ್ದಾರೆ. ಶನಿವಾರ ಬೆಳಿಗ್ಗೆ ಈ ಸ್ಥಳದಲ್ಲಿ ಪ್ರತಿಭಟನೆ ನಡೆಸಿದ ಕಾರವಾರದ ಹೋಲ್ಸೇಲ್ ಹಸಿ ಮೀನು ಮಾರಾಟ ಸಂಘದವರು ಪರ್ಯಾಯ ಜಾಗದಲ್ಲಿ ಸೂಕ್ತ ವ್ಯವಸ್ಥೆ ಕಲ್ಪಿಸದೇ ಇದ್ರೆ ಕಲ್ಲು ಬಂಡೆಗಳನ್ನು ತಾವೇ ತೆಗೆದುಹಾಕಿ ಇಲ್ಲಿಯೇ ವಹಿವಾಟು ಮುಂದುವರಿಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಜೀವ್ ಖಾರ್ವಿ, ಬೇರೆ ಬೇರೆ ಜಿಲ್ಲೆಗಳಿಂದ ಮೀನು ತಂದು ಮಾರಾಟ ಮಾಡಲು ಸೂಕ್ತ ಜಾಗದ ವ್ಯವಸ್ಥೆಯನ್ನ ನಗರಸಭೆಯವರು ಮಾಡಿಕೊಟ್ಟಿಲ್ಲ. ಹೀಗಾಗಿ ಕಾರವಾರದ ಹೋಲ್ಸೇಲ್ ಮೀನು ಮಾರಾಟಗಾರರ ಸಂಘದವರೇ ಸ್ವಂತ ಸುಮಾರು 1.5 ಲಕ್ಷ ರೂಪಾಯಿ ಹಣದಲ್ಲಿ ಕಾಂಕ್ರೀಟ್ ಹಾಕಿ ಮೀನಿನ ಲಾರಿಗಳನ್ನ ನಿಲ್ಲಿಸಲು ಸೂಕ್ತವಾಗುವಂತೆ ನೆಲಗಟ್ಟು ನಿರ್ಮಿಸಿಕೊಂಡಿದ್ದೆವು. ಆದರೆ ನಗರಸಭೆಯವರು ಯಾರಿಗೋ ಇಲ್ಲಿ ಕಾಮಗಾರಿ ನಡೆಸಲು ಗುತ್ತಿಗೆ ನೀಡಿದ್ದು, ಅವರು ಇಲ್ಲಿ ಕಲ್ಲು ಬಂಡೆಗಳನ್ನ ಹಾಕಿದ್ದಾರೆ. ಇದರಿಂದ ಇಲ್ಲಿ ಮೀನಿನ ವಾಹನಗಳನ್ನ ನಿಲ್ಲಿಸಲು ಸಾಧ್ಯವಾಗ್ತಿಲ್ಲ. ನಗರಸಭೆಯವರು ಕೂಡಲೇ ಈ ಬಂಡೆಗಲ್ಲುಗಳ ರಾಶಿಯನ್ನ ತೆರವು ಮಾಡಿಸಿಕೊಟ್ಟು ಮೀನಿನ ವಾಹನ ಸರಾಗವಾಗಿ ನಿಲ್ಲಲು ಅವಕಾಶ ಮಾಡಿಕೊಡಬೇಕೆಂದು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಪ್ರವೀಣ್ ಜಾವ್ಕರ್, ಕಳೆದ 25 ವರ್ಷಗಳಿಂದ ಬೇರೆ ಬೇರೆ ಜಿಲ್ಲೆಗಳಿಂದ ಹಸಿ ಮೀನು ತಂದು ಕೊಡುತ್ತಿದ್ದೇವೆ. ಈ ಜಾಗದಲ್ಲಿ ಮೀನಿನ ವಾಹನ ನಿಲ್ಲಿಸಲು ನಗರಸಭೆ ನಮಗೆ ನೀಡಿದೆ. ಇಲ್ಲಿ ಇಳಿಸುವ ಒಂದು ಬಾಕ್ಸ್ ಮೇಲೆ 10 ರೂಪಾಯಿ ಶುಲ್ಕವನ್ನ ನಗರಸಭೆಯವರು ವಸೂಲಿ ಮಾಡ್ತಿದ್ದಾರೆ. ಮಾರುಕಟ್ಟೆಯಲ್ಲಿ ಗುತ್ತಿಗೆದಾರರು ಒಂದು ಬಾಕ್ಸ್ ಮೇಲೆ 30 ರೂಪಾಯಿ ಪಡೆದುಕೊಳ್ತಿದ್ದಾರೆ. ನೇರ ಹಾಗೂ ಪರೋಕ್ಷವಾಗಿ ನಗರಸಭೆಗೆ ಒಂದು ಬಾಕ್ಸ್ ಮೇಲೆ 40 ರೂಪಾಯಿ ಶುಲ್ಕ ಮುಟ್ಟುತ್ತಿದೆ. ದಿನಕ್ಕೆ 400 ಬಾಕ್ಸ್ ಬರುತ್ತದೆ. ಹೀಗಿದ್ರೂ ನಗರಸಭೆಯವರು ಯಾರಿಗೋ ಗುತ್ತಿಗೆ ನೀಡಿದ್ದು, ಅವರು ನಾವು ಮೀನಿನ ಲಾರಿ ನಿಲ್ಲಿಸುವ ಜಾಗದಲ್ಲಿ ಕಲ್ಲು ಬಂಡೆಗಳನ್ನ ಹಾಕಿದ್ದಾರೆ. ಈ ಬಗ್ಗೆ ನಗರಸಭೆ ಅಧ್ಯಕ್ಷರು, ಎಂಎಲ್ಸಿ ಹಾಗೂ ಪೌರಾಯುಕ್ತರ ನೇತೃತ್ವದಲ್ಲಿ ಜಂಟಿ ಸಭೆ ನಡೆಸಿ ನಮ್ಮ ಸಮಸ್ಯೆ ಬಗ್ಗೆ ಚರ್ಚಿಸಿದ್ದೇವೆ. ಇಲ್ಲಿ ಪ್ರತಿನಿತ್ಯ ಸುಮಾರು 500 ಮಹಿಳೆಯರು, 200ರಷ್ಟು ಪುರುಷರು ಬೆಳಿಗ್ಗೆ 5ರಿಂದ 9:30ರ ತನಕ ಇಲ್ಲಿ ವ್ಯಾಪಾರ ಮಾಡ್ತಾರೆ. ಮಹಿಳೆಯರಿಗೆ ಇಲ್ಲಿ ಶೌಚಾಲಯ, ನೀರಿನ ವ್ಯವಸ್ಥೆ ನಗರಸಭೆಯವರು ಕಲ್ಪಿಸಿಲ್ಲ. ಇಲ್ಲಿ ಇರುವ ಶೌಚಾಲಯ ಬಂದ್ ಮಾಡಿ ಇಟ್ಟಿದ್ದಾರೆ. ಈ ಜಾಗವನ್ನ ನಗರಸಭೆಯವರು ಕಸಿದುಕೊಂಡ್ರೆ ನಮಗೆ ಪರ್ಯಾಯ ಜಾಗ ನೀಡಲಿ, ಅಲ್ಲಿ ಎಲ್ಲ ಮೂಲ ಸೌಕರ್ಯ ಕಲ್ಪಿಸಲಿ ಎಂದು ಆಗ್ರಹಿಸಿದ್ದಾರೆ.
ಹೋಲ್ಸೇಲ್ ಮೀನು ಮಾರುಕಟ್ಟೆ ಮಾಡಿದ್ರು ಸಹ ಈ ನಗರಸಭೆಯವರು ಯಾವುದೋ ಒಂದು ಪ್ರಾಜೆಕ್ಟ್ ಅನ್ನು ಇಲ್ಲಿ ತಂದಿದ್ದಾರೆ. ತಂದು ಎಷ್ಟು ಜಾಗ ಇದ್ರು ಹಿಂದ್ಗಡೆ ನಾವು ಹಾಕಿದ್ದ ನಮ್ಮ ಸ್ವಂತ ಖರ್ಚದಿಂದ ಹಾಕಿದ್ದ ಕಾಂಕ್ರೀಟ್ ಮಾಡಿದ್ದ ಜಾಗದಲ್ಲಿ ಅವರು ಬಂಡೆಗಳನ್ನ ಇಟ್ಟಿದ್ದಾರೆ. ನಾವು ಅಧ್ಯಕ್ಷರು, ಮುನ್ಸಿಪಾಲಿಟಿ ಕಮಿಷನರ್, MLC ಅವ್ರ ಜೊತೆ ಒಂದು ಜಂಟಿ ಒಂದು ಸಭೆ ನಡೀತು. ಸಭೆಯಲ್ಲಿ ನಮ್ಮ ಪ್ರಾಬ್ಲಮ್ ಹೇಳಿದ್ವಿ. ಯಾಕಂದ್ರೆ ಇಲ್ಲಿ ಪ್ರತಿನಿತ್ಯ 300ರಿಂದ 500 ಮಹಿಳೆಯರು, 200 ಗಂಡಸರು ವ್ಯಾಪಾರ ಮಾಡ್ತಿದ್ದಾರೆ. ಇಲ್ಲಿ ಯಾವುದೇ ಒಂದು ಅವರಿಗೆ ಬೆಳಿಗ್ಗೆ 6 ಗಂಟೆಯಿಂದ ಇಲ್ಲಿ ನಮ್ದು ಮಾರ್ಕೆಟಿಂಗ್ ಸ್ಟಾರ್ಟ್ ಆಗುತ್ತೆ, 9:30 ತನಕ ಇರುತ್ತೆ. ಪಾಪ ಬೆಳಿಗ್ಗೆ ಒಂದು ಚಾ ತಿಂಡಿ ಕುಡದೆ ಮಹಿಳೆಯರು ಬರ್ತಾರೆ. ಅವರಿಗೆ ಯಾವುದೇ ಒಂದು ಶೌಚಾಲಯ ಇಲ್ಲ, ನೀರಿಲ್ಲ, ಯಾವುದೇ ವ್ಯವಸ್ಥೆ ಇಲ್ಲ. ಆದ್ರೂ ಸಹ ನಗರಸಭೆಯವರಿಗೆ ನಾವು ನಮ್ಮ ಹಣವನ್ನು ಪಾವತಿ ಮಾಡ್ತಿದ್ದೇವೆ. ಆದ್ರೂ ಸಹ ಅವರು ಈ ಜಾಗವನ್ನು ನಮ್ಮಿಂದ ಕಸ್ಕೊಳ್ಳಿ ನೋಡ್ತಿದ್ದಾರೆ. ಆಯ್ತು, ಕಸ್ಕೊಳ್ತಿದ್ರಲ್ಲ, ಪ್ರಾಬ್ಲಮ್ ಇಲ್ಲ. ನಮ್ಗೆ ಜಾಗ ಎಲ್ಲಿ? ಮಹಿಳೆಯರಿಗೆ ನಾವು ಮೀನ್ ಕೊಡ್ಬೇಕಂದ್ರೆ ನಮಗೂ ಒಂದು ಯಾವುದೋ ಒಂದು ಮೀನಿನ ನೀರಿನ ಆಗದೆ ಇರೋದು, ವಾಸನೆ ಬರ್ದಿದ್ದದ್ದು ಒಂದು ಜಾಗ, ಒಂದು ಗಟ್ಟರ್ ಇರೋದು ಒಂದು ಜಾಗ ಬೇಕಾಗ್ತದೆ. ಇಲ್ಲಾಂದ್ರೆ ನಾವು ನಗರಸಭೆ ಮುಂದೆನೂ ಮಾರಬಹುದು. ನಮಗೂ ಗೊತ್ತಿದೆ ಯಾವ ಜಾಗದಲ್ಲಿ ಮೀನ್ ಮಾರ್ಬೇಕಂತ. ನೀವು ಈ ಜಾಗ ಕಸ್ಕೊಳ್ತಿದ್ರೆ ನಮಗೊಂದು ಅಲ್ಟರ್ನೇಟ್ ಜಾಗ ಕಳ್ಸ್ಕೊಡಿ. ಒಂದು ಜಾಗ ತೋರಿಸಿದಾರೆ ಅವರು, ಮಣ್ಣು ಹಾಕಿದ್ದಾರೆ ಸರ್. ಮಣ್ಣು ಹಾಕಿದ್ರೆ ಏನಾಗುತ್ತಾ ಗೊತ್ತಾ? ಈ ಮೀನಿನ ನೀರು ಇಳಿದ ಕೂಡಲೇ ಆ ಮಣ್ಣು ಹಸಿ ಆಗುತ್ತೆ, ಅದ್ರ ಮೇಲೆ ಟೈರ್ ಹತ್ತಿದ ಕೂಡಲೇ ಅಲ್ಲಿ ಹೊಂಡ ಆಗುತ್ತೆ, ಅಲ್ಲಿ ಮೀನ್ ಮತ್ತೆ ನೀರು ಶೇಖರಣೆ ಆಗ್ತದೆ. ಅದು 2 ದಿವಸ ಬಿಟ್ಟು ಕೆಟ್ಟ ವಾಸನೆ ಬರ್ತದೆ. ಆ ವಾಸನೆ ಪ್ರಾಬ್ಲಮ್ ಇಲ್ಲಿ ಬಂದಿದ್ರಿಂದ ನಾವು ಕಾಂಕ್ರೀಟ್ ಹಾಕಿದ್ವಿ. ಈಗ ಆ ಪ್ರಾಬ್ಲಮ್ ಸಾಲ್ವ್ ಆಗಿದ್ಮೇಲೆ ನೀವು ಈ ರೀತಿ ಮಾಡ್ತಿದ್ದೀರಿ. ಕೊನೆನಲ್ಲಿ ಹತ್ರ ಒಂದು ಜಾಗ ತೋರಿಸಿದ್ದಾರೆ. ನಾವು ಅವ್ರಿಗೆ ಹೇಳಿದ್ವಿ, ನಾವು ಹೋಗ್ಲಿಕ್ಕೆ ರೆಡಿ ಇದ್ದೇವೆ, ಆದ್ರೆ ನೀವೇನು ಕಾಂಕ್ರೀಟ್ ಮಾಡಿಕೊಡಿ, ಒಂದು ಪ್ಲಾಟ್ಫಾರ್ಮ್ ಮಾಡಿ, ನೀರು ಬಿಡ್ಲಿಕ್ಕೆ ಜಾಗ ಮಾಡಿ, ನಮ್ಗೊಂದು ಆಫೀಸ್ ಮಾಡಿ, ಶೌಚಾಲಯ ಮಾಡಿ, ನಲ್ಲಿ ಕೊಡಿಸಿ. ಏನು ಮಾಡ್ತಾ ಇಲ್ಲ. ಮಾರ್ಚ್ ನಲ್ಲಿ ಟೆಂಡರ್ ಆಗಿದೆ, ಮಾರ್ಚ್ ನಲ್ಲಿ ಕಂಪ್ಲೀಟ್ ಆಗ್ತದೆ ಅಂತ RP Naik ಅವರು ಹೇಳಿದ್ರು. ಇನ್ನು ತನಕ ಯಾವುದೇ ಒಂದು ಅವ್ರದ್ದು ಕೆಲಸ ಅಲ್ಲಿ ಟೆಂಡರ್ ಆಗಿದ್ದು ನಮ್ಗೆ ಮಾಹಿತಿ ಇಲ್ಲ. ಪ್ಲಾನ್ ಎಲ್ಲ ತೋರಿಸಿದ್ದಾರೆ ಸರ್ ಅವರು. ಅಷ್ಟು ತನಕ ಆದ್ರೂ ನಮ್ಗೆ ಮೀನು ಮಾರಾಟ ಮಾಡ್ಬೇಕಲ್ಲ, ಇಲ್ಲೇ ಹಾಕ್ಬಿಟ್ಟಿದ್ದಾರೆ. ಯಾಕಂದ್ರೆ ನಾವು ಗಾಡಿ ಇಲ್ಲಿ ಸುಮಾರು 25 ಗಾಡಿ ಡೈಲಿ ನಿಲ್ಲಿಸ್ತಿದ್ದೇವೆ. ಸುಮಾರು ಮುನ್ಸಿಪಾಲಿಟಿಗೆ ನಮ್ಮಿಂದ 3,000 ರಿಂದ 5,000 ರೂಪಾಯಿ ಕಲೆಕ್ಷನ್ ಇದೆ ಪರ್ ಡೇ. ನಮ್ಮ ಒಂದು ಹಣದಿಂದ ಅಲ್ಲಿ 20ರಿಂದ 14 ಲಕ್ಷದಿಂದ 20 ಲಕ್ಷ ತನಕ ಟೆಂಡರ್ಗೆ ವ್ಯಾಪಾರಸ್ಥರು ಟೆಂಡರ್ ತಗೊಳ್ತಾ ಇದ್ದಾರೆ. ಯಾರು ಮೀನ್ ಮಾರ್ಕೆಟ್ ಅನ್ನ. ಇಲ್ಲಿದೆ ಹಣಕ್ಕೆ ಅಲ್ಲಿ 30 ರೂಪಾಯಿ ಹೆಂಗಸರು ಕೊಡ್ತಿದ್ದಾರೆ ಎಲ್ಲಿ ಮಾರ್ಕೆಟ್ ಅಲ್ಲಿ. ಅಂದ್ರೆ ಒಂದು ಬಾಕ್ಸಿಗೆ ಕಮ್ಸೆ ಕಮ್ 40ರಿಂದ 45 ರೂಪಾಯಿ ನಾವು ನಗರಸಭೆಗೆ ಡೈರೆಕ್ಟ್ ಇಂಡೈರೆಕ್ಟ್ ಕೊಡ್ತಾ ಇದ್ದೇವೆ. ನೀವು ಅಷ್ಟು ಬೆನಿಫಿಟ್ ತಗೊಂಡು ಸಹ ನಮ್ಮನ್ನು ನಿರ್ಲಕ್ಷಿಸ್ತಿರಲ್ಲ, ಯಾಕೆ? ಕಾರಣ ಏನು? ಮೀನುಗಾರರಿಗೆ ಕಿಮ್ಮತ್ತಿಲ್ವಾ? ಒಂಥರ ಅಸ್ಪೃಶ್ಯರ ನಾವು ಮೀನುಗಾರರಂದ್ರೆ.
ಚೇತನ್ ಹರಿಕಂತ್ರ ಮಾತನಾಡಿ, ಇಲ್ಲಿ ಬೆಳಿಗ್ಗೆ 5 ಗಂಟೆಯಿಂದ ಮೀನು ವ್ಯಾಪಾರ ಮಾಡ್ತಿದ್ದೇವೆ. ಬೇರೆ ಜಾಗ ನಗರಸಭೆಯವರು ನೀಡಿದ್ರೆ ನಮ್ಮ ಅಭ್ಯಂತರವಿಲ್ಲ. ಆದ್ರೆ ಅಲ್ಲಿ ವಾಹನ ನಿಲ್ಲಿಸಲು ಅನುಕೂಲವಾಗುವಂತೆ ನೆಲಗಟ್ಟಿ ಮಾಡಿ ಒಳ್ಳೆ ಶೌಚಾಲಯ, ಆಫೀಸ್ ನಿರ್ಮಿಸಿಕೊಡ್ಲಿ. ನಂತರ ಇಲ್ಲಿಂದ ನಾವೇ ಹೋಗ್ತೇವೆ. ಇಲ್ಲವಾದ್ರೆ ಈ ಜಾಗವನ್ನ ಯಾವುದೇ ಕಾರಣಕ್ಕೆ ಬಿಟ್ಟು ಹೋಗೋದಿಲ್ಲ. ಒಂದು ವಾರದಲ್ಲಿ ಬಂಡೆಕಲ್ಲುಗಳನ್ನ ತೆರವು ಮಾಡದೇ ಇದ್ರೆ ನಾವೇ ಸ್ವಂತ ಖರ್ಚಿನಿಂದ ಕಲ್ಲುಗಳನ್ನ ತೆರವು ಮಾಡಿ ಈ ಜಾಗವನ್ನ ಅಭಿವೃದ್ಧಿ ಮಾಡಿಕೊಳ್ತೇವೆ. ಮತ್ತೆ ಇಲ್ಲಿಂದ ಏಳೋದಿಲ್ಲ. ಹೊಸ ಜಾಗದಲ್ಲಿ ಸೂಕ್ತ ವ್ಯವಸ್ಥೆ ಕಲ್ಪಿಸಿದ್ರೆ ನಾವು ಅಲ್ಲಿಗೆ ಹೋಗಲು ಸಿದ್ಧರಿದ್ದೇವೆ ಎಂದರು.
ನಾವಿಲ್ಲಿ ಬೆಳಿಗ್ಗೆ 5 ಗಂಟೆಯಿಂದ ಸ್ಟಾರ್ಟ್ ಮಾಡ್ತೀವಿ ಮೀನು ವ್ಯಾಪಾರ ಮಾಡಲಿಕ್ಕೆ. ಈಗ ಎಲ್ಲರೂ ಮಾತಾಡಿದ್ರು, ಈಗ ಏನಾಗಿದೆ ಅಂದ್ರೆ ಡೆವಲಪ್ಮೆಂಟ್ ಬೇಕು, ನಾವು ಅದ್ರ ಬಗ್ಗೆ ಯಾವುದೇ ವಿರೋಧ ಇಲ್ಲ. ಅವ್ರು RP Naik ಅವರು ಒಳ್ಳೆ ಡೆವಲಪ್ಮೆಂಟ್ ಮಾಡ್ತಾರೆ, ಮಾಡ್ಲಿ, ನಮಗೂ ಡೆವಲಪ್ಮೆಂಟ್ ಬೇಕೇ. ಆದ್ರೆ ಮೊದಲು ನಮ್ಗೆ ಇಲ್ಲಿ ಜಾಗದ ವ್ಯವಸ್ಥೆ ಮಾಡಿ. ಅಲ್ಲಿ ಏನ್ ಜಾಗ ಕೊಟ್ಟಿದ್ರಲ್ಲ, ಆ ಜಾಗಕ್ಕೆ ಎಲ್ಲ ಪ್ರಾಬ್ಲಮ್ ಎಲ್ಲ ಹಾಕಿ, ಸಿಮೆಂಟಿನ ಕಾಂಕ್ರೀಟ್ ಎಲ್ಲ ಹಾಕಿ, ಮತ್ತು ಒಳ್ಳೆ ಶೌಚಾಲಯ ಒಂದಿಟ್ಟು, ಒಳ್ಳೆ ರೀತಿಯ ಒಂದು ಆಫೀಸ್ ಮಾಡಿ, ಒಳ್ಳೆ ಕಟ್ಕೊಡಿ ನಮಗೆ. ತದನಂತರ ನಾವು ಇಲ್ಲಿಂದ ನಾವೇ ಆಗಿ ಅಲ್ಲಿ ಹೋಗ್ತೇವೆ. ಅಷ್ಟು ತನಕ ನಾವು ಇಲ್ಲಿಂದ ನಾವು ಹೇಳೋದು ಯಾವುದೇ ಇದು ಮಾತೇ ಇಲ್ಲ. ಯಾಕಂದ್ರೆ ನಮ್ಗೆ ಜಾಗ ಬೇಕು. ಈ ಜಾಗ ಎಲ್ಲ ಸರಿ ಇದೆ, ವ್ಯವಸ್ಥೆ ಇದೆ. ಈಗ ತುರ್ತು ಮಟ್ಟಕ್ಕೆ ಇಲ್ಲೇ ಇರ್ತೀವಿ ನಾವು. ಅಕಸ್ಮಾತ್ ಇವ್ರು ಏನಾದ್ರು ಒಂದು ವಾರದಲ್ಲಿ ಏನಾದ್ರು ತೆಗಿಲಿಲ್ಲ ಅಂದ್ರೆ ನಾವೇ ನಮ್ಮ ಸ್ವಂತ ಖರ್ಚಿಂದ ನಾವೇ ತೆಗೆದು ನಾವೇ ಇಲ್ಲಿ ಡೆವಲಪ್ಮೆಂಟ್ ಮಾಡ್ಕೊತೀವಿ. ಮತ್ತೆ ಯಾವತ್ತೂ ನಾವು ಹೋಗುದಿಲ್ಲ ಇಲ್ಲಿಂದ. ನಾವು ದಯಮಾಡಿ ಅವ್ರ ಹತ್ರ ಕೇಳೋದಿಷ್ಟೇ, ಫಸ್ಟ್ ನಮಗೆ ಅಲ್ಲಿ ಏನ್ ನೀವು ಜಾಗ ನಮ್ಗೆ ತೋರಿಸಿದ್ರಿ, ಅಲ್ಲಿ ನಮ್ಗೆ ವ್ಯವಸ್ಥೆ ಮಾಡ್ಕೊಡಿ. ವ್ಯವಸ್ಥೆ ಮಾಡಿದ ನಂತರ ನಾವು ಇಲ್ಲಿಂದ ಹೋಗೋದು. ಇದೇ ನಮ್ಮ ಡಿಮ್ಯಾಂಡ್. ಮತ್ತೆ ಬೇರೆ ಯಾವ್ದು ವಿಷಯ ಚರ್ಚೆನೇ ಬೇಡ. ಯಾಕಂದ್ರೆ ಈಗಾಗಲೇ ನಾವು ಚರ್ಚೆ ಮಾಡಿದ್ವಿ ಅವ್ರ ಹತ್ರ, ಅವರು ಕೂಡ ಒಪ್ಪಿದ್ರು, ಆಯ್ತು ನಾವು ಮಾಡ್ಕೊಡ್ತೀವಿ ಅಂತ. ಮಾಡ್ಕೊಡಿ, ನಾವು ಹೋಗ್ತೇವೆ.
ಮುಂಬರುವ ಫೆಬ್ರವರಿ 11 ಮತ್ತು 12ರಂದು ದಾಂಡೇಲಿಯ ಹಾರ್ನ್ಬಿಲ್ ಸಭಾಭವನದಲ್ಲಿ ಹಾರ್ನ್ಬಿಲ್ ಹಬ್ಬ ನಡೆಯಲಿದೆ. ಕಳೆದ ಕೆಲವು ವರ್ಷಗಳಿಂದ ವರ್ಷಂಪ್ರತಿ ನಡೆಯುತ್ತಿದ್ದ ಹಾರ್ನ್ಬಿಲ್ ಫೆಸ್ಟಿವಲ್ ಕಳೆದೆರಡು ವರ್ಷಗಳಿಂದ ಕೋವಿಡ್ ಕಾರಣಕ್ಕಾಗಿ ನಡೆದಿರಲಿಲ್ಲ. ಈ ವರ್ಷ ಮತ್ತೆ ಅದನ್ನ ಅದ್ದೂರಿಯಾಗಿ ನಡೆಸಲು ಅರಣ್ಯ ಇಲಾಖೆ ಮುಂದಾಗಿದೆ. ಈ ಹಾರ್ನ್ಬಿಲ್ ಹಬ್ಬದ ಮೂಲಕ ದಾಂಡೇಲಿ ಜೊಯ್ಡಾದ ಅರಣ್ಯದಲ್ಲಿ ಬರುವ ಹಾರ್ನ್ಬಿಲ್ ಸಂರಕ್ಷಿತ ಪ್ರದೇಶದ ಅಭಿವೃದ್ಧಿ, ಈ ಭಾಗದಲ್ಲಿ ಹೆಚ್ಚಾಗಿ ಕಾಣುವ ಹಾರ್ನ್ಬಿಲ್ ಪಕ್ಷಿಗಳ ಸಂರಕ್ಷಣೆ ಹಾಗೂ ನಶಿಸುತ್ತಿರುವ ಹಾರ್ನ್ಬಿಲ್ ಹಕ್ಕಿಗಳ ಬಗ್ಗೆ ವಿದ್ಯಾರ್ಥಿಗಳಲ್ಲಿ ಅರಿವು ಮೂಡಿಸುವ ಕಾರ್ಯಕ್ರಮ ಹಾಗೂ ಅರಣ್ಯ ಉತ್ಪನ್ನಗಳ ಮತ್ತು ಪರಿಸರ ಸ್ನೇಹಿ ವಸ್ತುಗಳ ಮಾರಾಟ ಮತ್ತು ಮುಂಗಟ್ಟೆ ಜೀವನ ಕ್ರಮಗಳನ್ನು ಆಧರಿಸಿ ಆಯ್ದ ಛಾಯಾಚಿತ್ರ ಗ್ರಾಹಕರಿಂದ ಛಾಯಾಚಿತ್ರ ಪ್ರದರ್ಶನ, ನೋಂದಾಯಿತ ವಿದ್ಯಾರ್ಥಿಗಳಿಗೆ ಹಾರ್ನ್ಬಿಲ್ ಫೆಸ್ಟಿವಲ್ನಲ್ಲಿ 2 ದಿನ ದಾಂಡೇಲಿ, ಜೊಯ್ಡಾ ಸುತ್ತಮುತ್ತಲಿನ 6 ಸ್ಥಳಗಳಲ್ಲಿ ಮುಂಗಟ್ಟೆ ವೀಕ್ಷಣೆ ಸೇರಿದಂತೆ ಹಲವು ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಹಾರ್ನ್ಬಿಲ್ ಹಬ್ಬವನ್ನ ದಾಂಡೇಲಿಯಲ್ಲಿ ಆಚರಿಸುವ ವಿಚಾರಕ್ಕೆ ಸಂಬಂಧಿಸಿದಂತೆ ಅರಣ್ಯ ಇಲಾಖೆಯು ಅಧಿಕಾರಿಗಳು ಹಾಗೂ ಪರಿಸರ ಪ್ರಿಯರು ಮತ್ತು ವಿವಿಧ ಸಂಘಟನೆಗಳ ಪ್ರಮುಖರ ಜೊತೆಯಲ್ಲಿ ಪೂರ್ವಭಾವಿ ಸಭೆ ನಡೆಯಿತು. ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಹಳಿಯಾಳದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ HC Balachandra, ಮುಂಬರುವ ಫೆಬ್ರವರಿ 11 ಮತ್ತು 12ರಂದು ಈ ಹಾರ್ನ್ಬಿಲ್ ಫೆಸ್ಟಿವಲ್ ಆಚರಿಸಲು ನಿರ್ಧರಿಸಲಾಗಿದೆ. ಫೆಬ್ರವರಿ 11ರಂದು ಮುಂಜಾನೆ ಹಾರ್ನ್ಬಿಲ್ ಜಾಗೃತಿ ಜಾಥಾ ನಡೆಯಲಿದ್ದು, ನಂತರ 10:30ಕ್ಕೆ ಸಭಾಭವನದಲ್ಲಿ ಹಾರ್ನ್ಬಿಲ್ ಫೆಸ್ಟಿವಲ್ನ ಉದ್ಘಾಟನಾ ಸಮಾರಂಭ ನಡೆಯಲಿದೆ. ಕಾರ್ಯಕ್ರಮದಲ್ಲಿ ಅರಣ್ಯ ಸಂಪತ್ತು, ವನ್ಯಜೀವಿ ಸುರಕ್ಷಣೆಯಲ್ಲಿ ಜೀವನವನ್ನ ಮುಡಿಪಾಗಿಟ್ಟು ಸೇವೆ ಸಲ್ಲಿಸಿದವರಿಗೆ ಸನ್ಮಾನ, ಮುಂಗಟ್ಟೆ ಹಕ್ಕಿ ಕುರಿತು ರಾಜ್ಯ ಹಾಗೂ ಅಂತಾರಾಷ್ಟ್ರೀಯ ಪರಿಣಿತರಿಂದ ತಾಂತ್ರಿಕ ಗೋಷ್ಠಿ ಹಾಗೂ ಜಿಲ್ಲೆಯ ಪರಿಸರ ಮತ್ತು ಸಂಸ್ಕೃತಿ ಬಿಂಬಿಸುವ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಹುಲಿ ಸಂರಕ್ಷಿತ ಯೋಜನಾ ಪ್ರದೇಶದ ವನ್ಯಜೀವಿ ಭಾಗದ ನಿರ್ದೇಶಕ ಮರಿಯಾ ಕ್ರಿಸ್ತರಾಜು, ಡಿವೈಎಸ್ಪಿ ಶಿವಾನಂದ್ ಕಟಗಿ ಮಾತನಾಡಿ, ಹಾರ್ನ್ಬಿಲ್ ಹಬ್ಬದ ಯಶಸ್ಸಿಗೆ ತಮ್ಮಿಂದ ಸಂಪೂರ್ಣವಾದ ಸಹಕಾರವಿದೆ ಎಂದು ತಿಳಿಸಿದರು. ಹಾರ್ನ್ಬಿಲ್ ಸಂರಕ್ಷಿತ ಪ್ರದೇಶದ ಸದಸ್ಯರುಗಳಾದ ಕೀರ್ತಿ ಗಾಂವ್ಕರ್, ಯುಎಸ್ ಪಾಟೀಲ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ ಸೇರಿದಂತೆ ಹಲವರು ಇದ್ದರು.
ಸಜ್ಜನ, ಸುಸಂಸ್ಕೃತ ಮತ್ತು ಸರಳತೆಯ ಸಾಕಾರ ಮೂರ್ತಿ, ಪ್ರಸ್ತುತ ರಾಜಕಾರಣದಲ್ಲಿ ನಿಷ್ಕಳಂಕ ವ್ಯಕ್ತಿತ್ವದ ಶಿರಸಿ ಸಿದ್ದಾಪುರದ ಜನಪ್ರಿಯ ಶಾಸಕ, ರಾಜ್ಯ ವಿಧಾನಸಭೆಯ ಅಧ್ಯಕ್ಷ ಶ್ರೀಮಾನ್ ವಿಶ್ವೇಶ್ವರ ಹೆಗಡೆಯವರ ಸಾರ್ವಜನಿಕ ಸೇವೆ ಪರಿಗಣಿಸಿ ಶ್ರೀಯುತರನ್ನ ಇದೇ ಜನವರಿ 15ರಂದು ಶಿರ್ಸಿಯಲ್ಲಿ ಸಾರ್ವಜನಿಕವಾಗಿ ಅಭಿನಂದಿಸುವ ಅಪರೂಪದ ಸಂದರ್ಭಕ್ಕೆ ಸಾಕ್ಷಿಯಾಗುತ್ತಿರುವ ಮತ್ತು ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಿರುವ ನಾಡಿನ ಹೆಮ್ಮೆಯ ಮುಖ್ಯಮಂತ್ರಿ ಶ್ರೀಯುತ ಬಸವರಾಜ ಬೊಮ್ಮಾಯಿಯವರಿಗೆ, ಮುಖ್ಯ ಅತಿಥಿಯಾಗಿ ಪಾಲ್ಗೊಳ್ಳುತ್ತಿರುವ ಕೇಂದ್ರ, ರಾಜ್ಯದ ಸನ್ಮಾನ್ಯ ಸಚಿವರುಗಳಿಗೆ, ಶಾಸಕರು, ವಿಧಾನ ಪರಿಷತ್ ಸದಸ್ಯರುಗಳಿಗೆ, ಗಣ್ಯರುಗಳಿಗೆ ಅಭಿನಂದನೆ ಸಮಾರಂಭ ಮತ್ತು ಸಮಾರೋಪದಲ್ಲಿ ಪಾಲ್ಗೊಳ್ಳುತ್ತಿರುವ ಮಾಜಿ ಮುಖ್ಯಮಂತ್ರಿ ಶ್ರೀಯುತ ಬಿಎಸ್ ಯಡಿಯೂರಪ್ಪರವರು ಸೇರಿದಂತೆ ಕೇಂದ್ರ ಮತ್ತು ರಾಜ್ಯದ ಸನ್ಮಾನ್ಯ ಸಚಿವರುಗಳಿಗೆ, ಶಾಸಕರುಗಳಿಗೆ ಹಾರ್ದಿಕ ಸ್ವಾಗತ. ಕಾರ್ಯಕ್ರಮಕ್ಕೆ ಆಗಮಿಸುವ ಸರ್ವರಿಗೂ ಸ್ವಾಗತ, ಸುಸ್ವಾಗತ. ಸ್ವಾಗತ ಕೋರುವವರು ವಿಶ್ವೇಶ್ವರ ಹೆಗಡೆ ಕಾಗೇರಿ ಅಭಿನಂದನಾ ಸಮಿತಿ. ಸಜ್ಜನ, ಸುಸಂಸ್ಕೃತ ಮತ್ತು ಸರಳತೆಯ ಸಾಕಾರ ಮೂರ್ತಿ, ಪ್ರಸ್ತುತ ರಾಜಕಾರಣದಲ್ಲಿ ನಿಷ್ಕಳಂಕ ವ್ಯಕ್ತಿತ್ವದ ಶಿರಸಿ ಸಿದ್ದಾಪುರದ ಜನಪ್ರಿಯ ಶಾಸಕರು, ರಾಜ್ಯ ವಿಧಾನಸಭೆಯ ಅಧ್ಯಕ್ಷ ಶ್ರೀಮಾನ್ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ ಹೃದಯ ತುಂಬಿದ ಅಭಿನಂದನೆಗಳು. ಅವರ ಸಾರ್ವಜನಿಕ ಸನ್ಮಾನದಲ್ಲಿ ಪಾಲ್ಗೊಳ್ಳುತ್ತಿರುವ ಎಲ್ಲ ಗಣ್ಯರಿಗೂ ಜನತೆಗೂ ಹಾರ್ದಿಕ ಸ್ವಾಗತವನ್ನ ಕೋರುವವರು ರಾಜು ಕಾನ್ಸೂರ್, ಅಧ್ಯಕ್ಷರು, ಶಿರಸಿ ಫೋಟೋಗ್ರಾಫರ್ಸ್ ಹಾಗೂ ವಿಡಿಯೋಗ್ರಾಫರ್ ಅಸೋಸಿಯೇಷನ್, ಶಿರಸಿ. ಸಜ್ಜನ, ಸುಸಂಸ್ಕೃತ ಮತ್ತು ಸರಳತೆಯ ಸಾಕಾರ ಮೂರ್ತಿ, ಪ್ರಸ್ತುತ ರಾಜಕಾರಣದಲ್ಲಿ ನಿಷ್ಕಳಂಕ ವ್ಯಕ್ತಿತ್ವದ ಶಿರಸಿ ಸಿದ್ದಾಪುರದ ಜನಪ್ರಿಯ ಶಾಸಕರು, ರಾಜ್ಯ ವಿಧಾನಸಭೆಯ ಅಧ್ಯಕ್ಷ ಶ್ರೀಮಾನ್ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ ಹೃದಯ ತುಂಬಿದ ಅಭಿನಂದನೆಗಳು. ಅವರ ಸಾರ್ವಜನಿಕ ಸನ್ಮಾನದಲ್ಲಿ ಪಾಲ್ಗೊಳ್ಳುತ್ತಿರುವ ಎಲ್ಲ ಗಣ್ಯರಿಗೂ ಜನತೆಗೂ ಹಾರ್ದಿಕ ಸ್ವಾಗತವನ್ನ ಕೋರುವವರು ವೀಣಾ ಶೆಟ್ಟಿ, ಉಪಾಧ್ಯಕ್ಷರು, ನಗರಸಭೆ ಶಿರಸಿ. ಸಜ್ಜನ, ಸುಸಂಸ್ಕೃತ ಮತ್ತು ಸರಳತೆಯ ಸಾಕಾರ ಮೂರ್ತಿ, ಪ್ರಸ್ತುತ ರಾಜಕಾರಣದಲ್ಲಿ ನಿಷ್ಕಳಂಕ ವ್ಯಕ್ತಿತ್ವದ ಶಿರಸಿ ಸಿದ್ದಾಪುರದ ಜನಪ್ರಿಯ ಶಾಸಕರು, ರಾಜ್ಯ ವಿಧಾನಸಭೆಯ ಅಧ್ಯಕ್ಷ ಶ್ರೀಮಾನ್ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ ಹೃದಯ ತುಂಬಿದ ಅಭಿನಂದನೆಗಳು. ಅವರ ಸಾರ್ವಜನಿಕ ಸನ್ಮಾನದಲ್ಲಿ ಪಾಲ್ಗೊಳ್ಳುತ್ತಿರುವ ಎಲ್ಲ ಗಣ್ಯರಿಗೂ ಜನತೆಗೂ ಹಾರ್ದಿಕ ಸ್ವಾಗತವನ್ನ ಕೋರುವವರು ಗಣಪತಿ ನಾಯ್ಕ್, ಅಧ್ಯಕ್ಷರು, ನಗರಸಭೆ ಶಿರಸಿ. ಸಜ್ಜನ, ಸುಸಂಸ್ಕೃತ ಮತ್ತು ಸರಳತೆಯ ಸಾಕಾರ ಮೂರ್ತಿ, ಪ್ರಸ್ತುತ ರಾಜಕಾರಣದಲ್ಲಿ ನಿಷ್ಕಳಂಕ ವ್ಯಕ್ತಿತ್ವದ ಶಿರಸಿ ಸಿದ್ದಾಪುರದ ಜನಪ್ರಿಯ ಶಾಸಕರು, ರಾಜ್ಯ ವಿಧಾನಸಭೆಯ ಅಧ್ಯಕ್ಷ ಶ್ರೀಮಾನ್ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ ಹೃದಯ ತುಂಬಿದ ಅಭಿನಂದನೆಗಳು. ಅವರ ಸಾರ್ವಜನಿಕ ಸನ್ಮಾನದಲ್ಲಿ ಪಾಲ್ಗೊಳ್ಳುತ್ತಿರುವ ಎಲ್ಲ ಗಣ್ಯರಿಗೂ ಜನತೆಗೂ ಹಾರ್ದಿಕ ಸ್ವಾಗತವನ್ನ ಕೋರುವವರು ಆನಂದ್ ಸಾಲೇರ್, ಸ್ಥಾಯಿ ಸಮಿತಿ ಅಧ್ಯಕ್ಷರು, ನಗರಸಭೆ ಶಿರ್ಸಿ. ಸಜ್ಜನ, ಸುಸಂಸ್ಕೃತ ಮತ್ತು ಸರಳತೆಯ ಸಾಕಾರ ಮೂರ್ತಿ. ಪ್ರಸ್ತುತ ರಾಜಕಾರಣದಲ್ಲಿ ನಿಷ್ಕಳಂಕ ವ್ಯಕ್ತಿತ್ವದ ಶಿರ್ಸಿ ಸಿದ್ದಾಪುರದ ಜನಪ್ರಿಯ ಶಾಸಕರು, ರಾಜ್ಯ ವಿಧಾನಸಭೆಯ ಅಧ್ಯಕ್ಷ ಶ್ರೀಮಾನ್ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ ಹೃದಯ ತುಂಬಿದ ಅಭಿನಂದನೆಗಳು. ಅವರ ಸಾರ್ವಜನಿಕ ಸನ್ಮಾನದಲ್ಲಿ ಪಾಲ್ಗೊಳ್ಳುತ್ತಿರುವ ಎಲ್ಲ ಗಣ್ಯರಿಗೂ ಜನತೆಗೂ ಹಾರ್ದಿಕ ಸ್ವಾಗತವನ್ನ ಕೋರುವವರು ರಾಘವೇಂದ್ರ ವಿ ಶೆಟ್ಟಿ, ಸದಸ್ಯರು, ನಗರಸಭೆ ಶಿರ್ಸಿ. ಸಜ್ಜನ, ಸುಸಂಸ್ಕೃತ ಮತ್ತು ಸರಳತೆಯ ಸಾಕಾರ ಮೂರ್ತಿ. ಪ್ರಸ್ತುತ ರಾಜಕಾರಣದಲ್ಲಿ ನಿಷ್ಕಳಂಕ ವ್ಯಕ್ತಿತ್ವದ ಶಿರ್ಸಿ ಸಿದ್ದಾಪುರದ ಜನಪ್ರಿಯ ಶಾಸಕರು, ರಾಜ್ಯ ವಿಧಾನಸಭೆಯ ಅಧ್ಯಕ್ಷ ಶ್ರೀಮಾನ್ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ ಹೃದಯ ತುಂಬಿದ ಅಭಿನಂದನೆಗಳು. ಅವರ ಸಾರ್ವಜನಿಕ ಸನ್ಮಾನದಲ್ಲಿ ಪಾಲ್ಗೊಳ್ಳುತ್ತಿರುವ ಎಲ್ಲ ಗಣ್ಯರಿಗೂ ಜನತೆಗೂ ಹಾರ್ದಿಕ ಸ್ವಾಗತವನ್ನ ಕೋರುವವರು ತಿಮ್ಮಪ್ಪ ಮಡಿವಾಳ್, ಮುಖಂಡರು, ಭಾರತೀಯ ಜನತಾ party, Siddapura. VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ Karwar ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar. ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, ಗೋಕರ್ಣ. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ 9901735225.
ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ 8073039018, 9620342620. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.